ಆಸೆಯೆಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಆಸೆಯೆಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಅಜಾತರಿಗುಂಟೆ ಅಯ್ಯ. ಈ ಸಖಿಯಾಸೆ ನಿಮಗೆ ಕೈಯ, ಈ ಸಖಿಯಾಸೆ ನಿಮಗೆ ಕೈಯ, ಈಶ್ವರನೋಪ ಮಾರಯ್ಯ ಪ್ರಿಯ, ಈಶ್ವರನೋಪ ಮಾರಯ್ಯ ಪ್ರಿಯ. ಅಮರೇಶ್ವರ ಲಿಂಗಕ್ಕೆ ಅದು ದೂರ ದೂರ, ಅಮರೇಶ್ವರ ಲಿಂಗಕ್ಕೆ ಅದು ದೂರ ದೂರ. ಆಸೆಯೆಂಬುದು ಅರಸನಿಗಲ್ಲದೆ, ಆಸೆಯೆಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಶಿವಭಕ್ತರಿಗುಂಟೆ ಅಯ್ಯ. ಆಸೆಯೆಂಬುದು ಅರಸನಿಗಲ್ಲದೆ, ಆಸೆಯೆಂಬುದು ಅರಸನಿಗಲ್ಲದೆ, ಆಸೆಯೆಂಬುದು ಅರಸನಿಗಲ್ಲದೆ, ಆಸೆಯೆಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಶರಣು ಶರಣಾರ್ಥಿ.
ಡಾ.ಚನ್ನಬಸವಪಟ್ಟದೇವರ ಪತ್ತಿನ ಸಹಕಾರ ಸಂಘಕ್ಕೆ ಇಪ್ಪತ್ತೊಂದನೆಯ ವಾರ್ಷಿಕ ಮಹಾಸಭೆ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸಂಘಕ್ಕೆ ನಿವ್ವಳ ಲಾಭ. ಪಟ್ಟದೇವರ ಸಂಘದ ಇಪ್ಪತ್ತೊಂದನೆಯ ವಾರ್ಷಿಕ ಮಹಾಸಭೆ, ಡಿ. ಕೆ. ಸಿದ್ದರಾಮ್ ಅಧ್ಯಕ್ಷರ ಮಾಹಿತಿ. ಭಾಲ್ಕಿಯ ಕುಂಬಾರ ಗುಂಡಯ್ಯ ಕಲ್ಯಾಣ ಮಂಟಪದಲ್ಲಿ ನಡೆದ ಇಪ್ಪತ್ತೊಂದನೆಯ ವಾರ್ಷಿಕ ಮಹಾಸಭೆಯಲ್ಲಿ ಸಂಘದ ಅಧ್ಯಕ್ಷ ಡಿ. ಕೆ. ಸಿದ್ದರಾಮ್ ಮಾತನಾಡಿದರು. ಭಾಲ್ಕಿಯ ಕುಂಬಾರ ಗುಂಡಯ್ಯ ಕಲ್ಯಾಣ ಮಂಟಪದಲ್ಲಿ ನಡೆದ ಇಪ್ಪತ್ತೊಂದನೆಯ ವಾರ್ಷಿಕ ಮಹಾಸಭೆಯಲ್ಲಿ ಉತ್ತಮ ಗ್ರಾಹಕರನ್ನು ಸನ್ಮಾನಿಸಲಾಯಿತು. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಐದುನೂರ ಐವತ್ತೇಳು ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ನಡೆಸುವುದರ ಜತೆಗೆ ಅರವತ್ತೇಳು ಪಾಯಿಂಟ್ ಮೂರು ನಾಲ್ಕು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷರಾದ ಡಿ. ಕೆ. ಸಿದ್ದರಾಮ್ ಹೇಳಿದರು. ಪಟ್ಟಣದ ಕುಂಬಾರ ಗುಂಡಯ್ಯ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಆಯೋಜಿಸಿದ್ದ ಇಪ್ಪತ್ತೊಂದನೆಯ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಂಘ ಅತ್ಯಂತ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಐವತ್ತೈದು ಕೋಟಿ ರೂಪಾಯಿ ಠೇವಣಿ ಇದ್ದು, ಐವತ್ನಾಲ್ಕು ಕೋಟಿ ರೂಪಾಯಿ ಸಾಲ ನೀಡಲಾಗಿದ್ದು, ಜಿಲ್ಲೆಯ ಮೂರು ಶಾಖೆಗಳು ಸೇರಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಬಂಗಾರದ ಒಡವೆಗಳ ಮೇಲೆ ಸಾಲ ನೀಡಲಾಗಿದೆ. ಶೇಕಡಾ ತೊಂಬತ್ತೈದರಷ್ಟು ಸಾಲ ವಸೂಲಾತಿ ಇದೆ. ಉಳಿದ ಶೇಕಡಾ ಐದರಷ್ಟು ಸಾಲ ವಸೂಲಿಗೂ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಸಾನ್ನಿಧ್ಯ ವಹಿಸಿದ್ದ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು ಮಾತನಾಡಿ, ಕಾಯಕ ತತ್ವ ಸಮೃದ್ಧಿಯತ್ತ ಕೊಂಡೊಯ್ಯುತ್ತದೆ. ಗ್ರಾಹಕರ ವಿಶ್ವಾಸ, ಆಡಳಿತ ಮಂಡಳಿಯ ನಿಸ್ವಾರ್ಥ ಕಾಯಕ ಕಾಯಕದ ಪರಿಣಾಮ ಸಂಘ ಪ್ರಗತಿಯತ್ತ ದಿಟ್ಟ ಹೆಜ್ಜೆ ಇರಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘದ ವ್ಯವಸ್ಥಾಪಕರಾದ ಗಣಪತಿ ಬೌಗೆ ಅವರು ವಾರ್ಷಿಕ ವರದಿ ಮಂಡಿಸಿದರು. ಈ ಸಂದರ್ಭದಲ್ಲಿ ಬೀದರ್ ಪತ್ತಿನ ಸಹಕಾರ ಸಂಘದ ಶಾಖೆಯ ಅಧ್ಯಕ್ಷರಾದ ಜಯರಾಜ್ ಖಂಡ್ರೆ, ಔರಾದ ಶಾಖೆಯ ಅಧ್ಯಕ್ಷ ರಾಜಶೇಖರ್ ಅಷ್ಟೂರೆ, ನಿರ್ದೇಶಕರಾದ ಬಾಬುರಾವ್ ಜಲ್ದೆ, ಶರದ್ ಸಿರ್ಸೆ, ರೇಖಾಬಾಯಿ ಮಹಾಜನ್, ಶಶಿಕಲಾ ಲಕ್ಷ್ಮಣ್ ಕಲಬುರ್ಗಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಬುಕ್ಕಾ, ಜಗದೇವಿ ಶಿವರಾಜ್ ಮದಕಟ್ಟೆ, ರವೀಂದ್ರ ಮೀಸೆ, ಮನ್ಮಥಪ್ಪ ಹುಗ್ಗೆ, ಪ್ರಕಾಶ್ ಘುಳೆ, ಚಂದ್ರಕಾಂತ್ ನಿರ್ಮಳೆ, ವೈಜನಾಥ್ ಪಾಂಚಾಳ್, ನಾಗಪ್ಪ ಮೇತ್ರೆ, ಸುನಿಲ್ ದೇಶಮುಖ್, ಬಂಡೆಪ್ಪ ಕಂಟೆ, ಹಿರಿಯ ಸಲಹೆಗಾರ ಚಂದ್ರಶೇಖರ್ ಪಾಟೀಲ್ ಇದ್ದರು. ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಶರಣಪ್ಪ ಬಿರಾದಾರ್ ಸ್ವಾಗತಿಸಿದರು. ವೀರಣ್ಣ ಕುಂಬಾರ್ ನಿರೂಪಿಸಿದರು. ನಿರ್ದೇಶಕ ಹಾಲ್ಕುಡೆ ಅನಿಲ್ ಕುಮಾರ್ ಹಾಲ್ಕುಡೆ ವಂದಿಸಿದರು. ನಾಡೋಜ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೃಷಿಕರ, ಬಡ ಜನರ, ದುರ್ಬಲ ವರ್ಗದವರ ಆರ್ಥಿಕ ಪ್ರಗತಿಗಾಗಿ ಸಂಘ ತೆರೆದಿದ್ದು, ಅವರ ಆಶಯದಂತೆ ಸಂಘ ಕಾರ್ಯನಿರ್ವಹಿಸುತ್ತಿದೆ ಎಂದು ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರು ನುಡಿದರು. ನಾಡೋಜ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಗುರುಬಸವ ಪಟ್ಟದೇವರ ಆಶೀರ್ವಾದ ಹಾಗೂ ಗ್ರಾಹಕರ ವಿಶ್ವಾಸಾರ್ಹತೆಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘ ನಂಬರ್ ಒನ್ ಆಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಡಿ ಕೆ ಸಿದ್ದರಾಮ್, ಅಧ್ಯಕ್ಷರು, ಚನ್ನಬಸವ ಪಟ್ಟದೇವರ ಬ್ಯಾಂಕ್ ಅವರು ನುಡಿದರು. ಇದೇ ವೇಳೆ ಉತ್ತಮ ಗ್ರಾಹಕರಿಗೆ ಸನ್ಮಾನ ಸಮಾರಂಭ ನೆರವೇರಿತು. ಸಕಾಲಕ್ಕೆ ಸಾಲ ಮರುಪಾವತಿಸಿದ ಉತ್ತಮ ಗ್ರಾಹಕರಾದ ಬಲಭೀಮಯ್ಯ ಸ್ವಾಮಿ, ಶಿವರಾಜ್ ಸಾವಳೆ, ಪ್ರಭಾಕರ್ ಹಾಳೆ, ಎಂ ಡಿ ಫಾರೂಕ್ ಹುಸೇನ್, ಬಸವರಾಜ್ ಚನ್ನಶೆಟ್ಟೆ, ಸುನಿಲ್ ಕುಮಾರ್ ಬಿರಾದಾರ್, ಲಕ್ಷ್ಮಣ್ ರಾಠೋಡ್, ಖಲೀಲ್ ಶರೀಫುದ್ದೀನ್, ರಾಜ್ಕುಮಾರ್ ಘೋಡ್ಕೆ, ವಿಶ್ವನಾಥ್ ಹೇಡೆ, ಶಿವರಾಜ್ ಸೋನಾರ್ ಅವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಅದಲ್ಲದೆ ಕಮಲನಗರ ಮತ್ತು ಬಸವ ಕಲ್ಯಾಣದಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘದ ಶಾಖೆ ಪ್ರಾರಂಭಿಸ ಬಗ್ಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸಂಘ ಕರಡ್ಯಾಳ್, ಔರಾದ್ ಮತ್ತು ಬೀದರ್ನಲ್ಲಿ ಶಾಖೆ ಹೊಂದಿದ್ದು, ಇನ್ನು ಈ ಜಿಲ್ಲೆಯ ವಿವಿಧೆಡೆ ಸಂಘದ ಶಾಖೆ ತೆರೆಯುವಂತೆ ಬೇಡಿಕೆ ಇದ್ದು, ಇದೀಗ ಮುಂಬರುವ ಎರಡು ಸಾವಿರ ಇಪ್ಪತ್ತೈದರ ಜನವರಿ ತಿಂಗಳಲ್ಲಿ ಕಮಲನಗರ್ ಮತ್ತು ಬಸವ ಕಲ್ಯಾಣದಲ್ಲಿ ಶಾಖೆ ತೆರೆಯಲು ತೀರ್ಮಾನಿಸಲಾಗಿದೆ ಎಂದು ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ಕೆ ಸಿದ್ದರಾಮ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅನೇಕರನ್ನು ಗೌರವ ಸನ್ಮಾನ ನೆರವೇರಿಸಲಾಯಿತು ಹಾಗೂ ಬಂದ ಎಲ್ಲ ಅತಿಥಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಪತ್ತಿನ ಸಹಕಾರ ಸಂಘ ನಿಯಮಿತ ಭಾಲ್ಕಿ ಇಪ್ಪತ್ತೊಂದನೇ ವಾರ್ಷಿಕ ಮಹಾಸಭೆ. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಂಸ್ಥಾಪಕರು ಮತ್ತು ಗೌರವಾಧ್ಯಕ್ಷರು, ಪೂಜ್ಯಶ್ರೀ ಗುರುಬಸವ ಪಟ್ಟದೇವರು, ಶ್ರೀ ಡಿ ಕೆ ಸಿದ್ದರಾಮ್ ಅಧ್ಯಕ್ಷರು, ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪತ್ತಿನ ಸಹಕಾರ ಸಂಘ, ಚನ್ನಬಸವಾಶ್ರಮ, ಭಾಲ್ಕಿ. ಆಡಳಿತ ಮಂಡಳಿ ಸದಸ್ಯರು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಂಸ್ಥಾಪಕರು ಮತ್ತು ಗೌರವಾಧ್ಯಕ್ಷರು, ಶ್ರೀ ಡಿ ಕೆ ಸಿದ್ದರಾಮ್ ಅಧ್ಯಕ್ಷರು, ಶ್ರೀ ಶರಣಪ್ಪ ಬಿರಾದಾರ್ ಉಪಾಧ್ಯಕ್ಷರು, ಶ್ರೀ ರಾಜಶೇಖರ್ ಅಷ್ಟೂರೆ ನಿರ್ದೇಶಕರು, ಶ್ರೀಮತಿ ಉಮಾ ಪ್ರಕಾಶ್ ಖಂಡ್ರೆ ನಿರ್ದೇಶಕರು, ಶ್ರೀ ಜಯರಾಜ್ ಖಂಡ್ರೆ ನಿರ್ದೇಶಕರು, ಶ್ರೀ ಶರದ್ ಸಿರ್ಸೆ ನಿರ್ದೇಶಕರು, ಶ್ರೀ ಬಾಬುರಾವ್ ಜಲ್ದೆ ನಿರ್ದೇಶಕರು, ಶ್ರೀ ಅನಿಲ್ ಕುಮಾರ್ ಹಾಲ್ಕುಡೆ ನಿರ್ದೇಶಕರು, ಶ್ರೀ ವೈಜನಾಥ್ ಪಾಂಚಾಳ್ ನಿರ್ದೇಶಕರು, ಶ್ರೀ ನಾಗಪ್ಪ ಮೇತ್ರೆ ನಿರ್ದೇಶಕರು, ಡಾಕ್ಟರ್ ರೇಖಾ ಮಹಾಜನ್ ನಿರ್ದೇಶಕರು, ಶ್ರೀಮತಿ ಶಶಿಕಲಾ ಲಕ್ಷ್ಮಣ್ ಕಲಬುರ್ಗಿ ನಿರ್ದೇಶಕರು, ಗಣಪತಿ ವಿ ಬೌಗೆ ವ್ಯವಸ್ಥಾಪಕರು, ಶ್ರೀ ಚಂದ್ರಶೇಖರ್ ಪಾಟೀಲ್ ಹಿರಿಯ ಸಲಹೆಗಾರರು, ಸಿಬ್ಬಂದಿ ವರ್ಗದವರು, ಪಂಡಿತ್ ಎಸ್ ಭೂರೆ ಲೆಕ್ಕಿಗರು, ಗುರುನಾಥ್ ಪವಡ್ಶೆಟ್ಟೆ ಕ್ಯಾಷಿಯರ್, ರವೀಂದ್ರ ಸ್ವಾಮಿ ಕರ್ಣಿಕರು, ಶರಣಪ್ಪ ಬಿ ಕೆ ಸಾಲ ವಸೂಲಾತಿ, ಮನೋಹ ಮನೋಜ್ ಅಷ್ಟೂರೆ ಅಟೆಂಡರ್, ಪ್ರಜ್ಯೋತ್ ಮೀನ್ಕೆರೆ ಕರ್ಣಿಕರು, ಶ್ರೀ ಅಮರ್ ಬೋರಾ ಕರ್ಣಿಕರು, ಶ್ರೀಮತಿ ನಿಖಿತಾ ಪಾಟೀಲ್ ಕರ್ಣಿಕರು, ಶ್ರೀ ಬಂಡೆಪ್ಪ ದ್ಯಾಡೆ ವ್ಯವಸ್ಥಾಪಕರು ಶಾಖೆ ಔರಾದ್, ಶ್ರೀ ಮಹಾದೇವ್ ಖಳೂರೆ ಕ್ಯಾಷಿಯರ್ ಶಾಖೆ ಔರಾದ್, ನೀಲ್ಕಂಠ ಬಾವ್ಗೆ ಲೆಕ್ಕಿಗರು ಔರಾದ್ ಶಾಖೆ, ಸಚಿನ್ ಯಡವೆ ಸಾಲ ವಸೂಲಾತಿ ಶಾಖೆ ಔರಾದ್, ವೆಂಕಟರಾವ್ ಬಿರಾದಾರ್ ಸೆಕ್ಯೂರಿಟಿ ಗಾರ್ಡ್, ಷಡಕ್ಷರಿ ಸ್ವಾಮಿ ಸಾಲ ವಸೂಲಾತಿ, ಶ್ರೀ ಆನಂದ್ ಪಟ್ನೆ ಅಟೆಂಡರ್ ಶಾಖೆ ಔರಾದ್, ರಾಜ್ಕುಮಾರ್ ಬಿ ಸಾಲ ವಸೂಲಾತಿ, ಶ್ರೀ ಶಿವಕುಮಾರ್ ಸಿರ್ಸೆ ಸಾಲ ವಸೂಲಾತಿ, ಸುನಿಲ್ ಮಲ್ಗೆ ಸಾಲ ವಸೂಲಾತಿ ಶಾಖೆ ಔರಾದ್, ಶಾಮರಾವ್ ಮ್ಯಾಕ್ರೆ ವ್ಯವಸ್ಥಾಪಕರು ಶಾಖೆ ಬೀದರ್, ಮಹಾಂತೇಶ್ ಕೆ ಭೂರೆ ಕ್ಯಾಷಿಯರ್ ಶಾಖೆ ಬೀದರ್, ಶ್ರೀ ಕಲ್ಯಾಣ್ ಕಲ್ಯಾಣಿ ಆಲೂರೆ ಅಟೆಂಡರ್ ಶಾಖೆ ಬೀದರ್.